ಜಿಲ್ಲಾ ಮಟ್ಟದ ಪ್ರತಿಭಟನೆ ಹಮ್ಮಿಕೊಂಡಿರೋದು. ಈ ಪ್ರತಿಭಟನೆ ಏನು ಅಂದರೆ, ಈಗಾಗಲೇ ಹೇಳದಂತೆ ಎಲ್ಲ ನಮ್ಮ ಕರ್ನಾಟಕ ಜನತೆಗೆ ಒಂದು ಮೋಸ ಮಾಡಿ ಸರ್ಕಾರ ರಚನೆ ಮಾಡಿ ಕೊಟ್ಟಿರುವಂಥ ಆಶ್ವಾಸನೆಗಳನ್ನು ಎಲ್ಲ ಈಡೇರಿಸದೆ ಎಲ್ಲರನ್ನ ಮೋಸ ಮಾಡಿದಂಥ ಸರ್ಕಾರ ವಿರೋಧ ನಾವು ಇದೊಂದು ಪ್ರತಿಭಟನೆ ನಡೆಸಿದ್ದೇವೆ. ಈಗಾಗಲೇ ಹೇಳದಂತೆ ಅವ್ರ ಕಾಲ ಕಳೀತಾ ಇದ್ದಾರೆ, ಆದರೆ ಏನೂ ಕೆಲಸಗಳಿಲ್ಲ. ಯಾವ ಮಟ್ಟಕ್ಕೂ ಕೆಲಸ, ಕಾರ್ಮಿಕರಿಗೆ ಪಗಾರಿಲ್ಲ, ನೌಕರದಾರರಿಗೆ ಪಗಾರಿಲ್ಲ, ಗುತ್ತಿಗೆದಾರರಿಗೆ ಅವ್ರಿಗೆ ಏನದ ಬಿಲ್ ಇಲ್ಲ, ಯಾವುದ್ರಲ್ಲಿ ಏನು ಹೋದ್ರು ಎಲ್ಲ ಏನು ಇಲ್ಲ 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 ಅನ್ನೋದು ಬಂದದ. ಆದ್ರೆ ನಾವು ಗ್ಯಾರಂಟಿ ಯೋಜನೆಗಳನ್ನು ಮಾಡೇವು, ಗ್ಯಾರಂಟಿ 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 ಅಂತಾರೆ. ಅದು ಏನು ಗ್ಯಾರಂಟಿ ಅಂದ್ರೆ ಎಲ್ಲ ಜನರಿಗೆ ಮೋಸ ಮಾಡಿದ್ದೇ ಗ್ಯಾರಂಟಿ. ಇದೇ ಒಂದು ಗ್ಯಾರಂಟಿ ಮಾಡ್ಕೊಂಡಿದ್ದಾರೆ. ಈಗಾಗಲೇ ಬಸ್ ಹೆಣ್ಮಕ್ಳಿಗೆಲ್ಲ ಫ್ರೀ ಅಂತ ಹೇಳ್ತಾರೆ. ಬಸ್ ಫ್ರೀ ಅಂದು ಗಂಡಸರಿಗೆಲ್ಲ ಏನು ಮಾಡಿದ್ದಾರೆ, ಹೆಚ್ಚಿನ ಮಟ್ಟಿಗೆ ಒಂದು ಸೂಲೆ ಇದು ಮಾಡ್ತಾ ಇದ್ದಾರೆ. ಈ ಈ ಕಿಸೆದಾಗ ರೊಕ್ಕ ಹಾಕೋದು, ಇನ್ನೊಂದು ಕಿಸೆದಾಗ ತಕ್ಕೊಳ್ಳೋ ಲೆಕ್ಕ ಮಾಡಾಕತ್ತಿದ್ದಾರೆ. ನಿಮಗೆಲ್ಲ ಗೊತ್ತು, ಈಗಾಗಲೇ ಬಾಂಡ ಇದು ಅದು ಎಷ್ಟು ತುಟ್ಟಿ ಆಗ್ಯದ, ಏನು ಇದಾಗ್ಯದ. ನೂರು ರೂಪಾಯಿ ಇದ್ದಿದ್ದು ಸಾವಿರ ರೂಪಾಯಿ ತನಕ ಹೋಗ್ಯದ. ಅಂಥವೆಲ್ಲ ಇದು ಮಾಡ್ತಾ ಇದ್ದಾರೆ. ಒಂದರಲ್ಲಿ ತೆಗೆದು ಒಂದರಲ್ಲಿ ಹಾಕುವುದು ಇದು ಕೆಲಸದಲ್ಲಿ ಮತ್ತೊಂದು ಏನೂ ಅಭಿವೃದ್ಧಿ ಕೆಲಸಗಳಿಲ್ಲ. ಕರ್ನಾಟಕದಲ್ಲಿ ಏನಾದರೂ ಅಭಿವೃದ್ಧಿ ಆಗ್ಯದಂದ್ರೆ ಜೀರೋ ಅನ್ನೋ ಲೆಕ್ಕಕ್ಕೆ ಬಂದ್ಬಿಟ್ಟದು. ಅದಕ್ಕೆ ಏನದ, ನೀವು ಗ್ಯಾರಂಟಿ ಗ್ಯಾರಂಟಿ ಅಂತೇಳಿ ಹನ್ನೆರಡು ಆಶ್ವಾಸನೆಗಳನ್ನು ಕೊಟ್ಟು ಯಾವೂ ಈಡೇರಿಸದೆ ನೀವೇನದ ಜನರಿಗೆ ಮೋಸ ಮಾಡಾಕತ್ತೀರಿ. ಈ ಮೋಸತನದಿಂದ ನೀವು ಸರ್ಕೋಬೇಕು. ಸರ್ಕೊಂಡೇನದ ನಿಮ್ಮ ಕೈಲಿ ನೀಗ್ತಿತ್ತು ಕೆಲಸಗಳನ್ನು ಮಾಡ್ರಿ, ಅಭಿವೃದ್ಧಿ ಮಾಡ್ರಿ. ಅದಾಗದಿದ್ರೆ ದಯವಿಟ್ಟು ನೀವೆಲ್ಲರೂ ಹೆಂಗೆ ನೀವು ಜನರಿಂದ ಒಂದು ಪ್ರೀತಿ ವಿಶ್ವಾಸ ಗೆದ್ದು ವಿಶ್ವಾಸ ಮಾಡಿಕೊಂಡು ಮತಗಳನ್ನು ಪಡೆದು ಸರ್ಕಾರ ರಚನೆ ಮಾಡಿರಿ, ಅದೇ ರೀತಿ ಅವರಿಗೆ ಕ್ಷಮಾಪಣೆ ಕೇಳಿ ನೀವು ಸರ್ಕೊಂಡು ರಾಜೀನಾಮೆ ಕೊಟ್ಟು ಇವತ್ತೇ ಸರ್ಕಾರ ಡಿಸಾಲ್ವ್ ಮಾಡ್ಬೇಕಂತ ಹೇಳಿ ನಾನು ಘೋಷಣೆ ಮಾಡ್ತೀನಿ. ಯಾಕಂದ್ರೆ ಇದು ಭಾಳ ಒಳ್ಳೆಯದು ಒಳ್ಳೆಯದು ಅಂದ್ಕೊಂಡು ಎಲ್ಲರೂ ನಂಬಿದ್ದಾರೆ. ಗ್ಯಾರಂಟಿ ಯೋಜನೆಗಳು ಎಲ್ಲ ನಮಗೆ ಅನುಕೂಲ ಆಗ್ತದೆ, ಇದು ಆಗ್ತದೆ ಅಂತ ಹೇಳಿ ನಂಬಿದು ಮಾಡಿದವ್ರಿಗೆ ಎಲ್ಲರಿಗೂ ಮೋಸ ಆಗ್ಯದ. ಈಗ ತಾನೇ ಎಲ್ಲರಿಗೆ ಸಣ್ಣ ಹುಡುಗರು ಹಿಡ್ಕೊಂಡು ವಯಸ್ಸಾದವ್ರಿಗೆ ಎಲ್ಲರಿಗೂ ಗೊತ್ತಾಗ್ಯದ ಏನು ಅಂದ್ರೆ ಈ ಕರ್ನಾಟಕ ಸರ್ಕಾರ ಅಂದ್ರೆ ಕಾಂಗ್ರೆಸ್ ಸರ್ಕಾರ ಏನು ಮಾಡ್ತಾ ಇದೆ ಅಂದ್ರೆ ದರ್ವೊಬ್ರಿಗೂ ಮೋಸ ಮಾಡ್ತಿದ್ದೆ, ಮೋಸನ ಬಿಟ್ಟು ಮತ್ತೊಂದು ಏನೂ ಇಲ್ಲ. ಗ್ಯಾರಂಟಿವಾಗಿ ಮಾಡುವುದೇ ಮೋಸ. ಆ ಮೋಸತನ ಮಾಡಕತ್ತಾರ. ಅದಕ್ಕೆ ದಯವಿಟ್ಟು ನಿಮ್ಮ ಕೈಲಿ ನೀಗದಿದ್ರೆ ರಾಜೀನಾಮೆ ಕೊಟ್ಟು ಸರದ್ರೆ ಯಾರು ಒಳ್ಳೆ ಆಡಳಿತ ಒಳ್ಳೆ ಇದು ಕೊಡ್ತಾರ, ಜನರಿಗೆ ಒಂದು ಒಳ್ಳೇದು ಬಯಸ್ತಾರ, ನಮ್ಮ ಕರ್ನಾಟಕ ಅಭಿವೃದ್ಧಿ ಮಾಡ್ತಾರ, ಅಂಥವ್ರ ನಿಟ್ಟಿನಲ್ಲಿ ಅಂಥವ್ರ ಕೈಯಲ್ಲಿ ನೀವು ಸರ್ಕಾರ ಕೊಡ್ರಿ ಅಂತ ಹೇಳಿ ನಿಮಗೆ ವಿನಂತಿ ಮಾಡ್ಕೋತೀನಿ. ಯಾಕಂದ್ರೆ ನೀವು ಇಷ್ಟೆಲ್ಲ ಜನರ ಮತ ಪಡೆದು ಆರಿಸಿ ಬಂದು ನೀವೇನಾದ ಸರ್ಕಾರ ರಚನೆ ಮಾಡಿರಿ, ಅದನ್ನೇನದ ಉಳಿಸ್ಕೊಂಡು ಬೆಳೆಸ್ಕೊಂಡು ಹೋಗ್ಬೇಕು. ನಿಮ್ಮಲ್ಲಿನೂ ಏನ್ರ ಒಂದಿಟ್ಟು ಮಾನವೀಯತೆ ಇದ್ರೆ ಇವತ್ತೇ ಸರ್ಕೋಬೇಕು ಅಂತ ಹೇಳಿ ನಿಮ್ಮಲ್ಲಿ ನಾನು ಮನವಿ ಮಾಡ್ಕೋತೀನಿ. ಅದೇ ರೀತಿ ಏನದ ಅನುಷ್ಠಾನಗೊಳಿಸುವಂಥ ಇವೆಲ್ಲ ಕೆಲಸಗಳನ್ನು ನಾವು ಮಾಡೇವು ಮಾಡೇವು ಅಂತ ಹೇಳ್ಕೊತ ಹೋಕಿರಿ, ಏನು ಮಾಡಿಲ್ಲ. ಬರೀ ಪೇಪರ್ನಲ್ಲಿ ಮೀಡಿಯಾದವ್ರ ಮುಂದೆ ಮಾಡೇವು ಮಾಡೇವು ಅಂತ ಹೇಳ್ತೀರಿ ಹೊರತು ಕೆಲಸಗಳಲ್ಲಿ ಏನೂ ಇಲ್ಲ. ಒಳಗೆ ಹೋಗಿ ನೋಡಿದ್ರೆ ಆಫೀಸ್ ಅನ್ಕೋರಿ, ಮತ್ತೊಂದು ಮಗದೊಂದು ಎಲ್ಲಿ ಹೋದ್ರು ರೈತರಿಗಂತರೂ ನಾವು ರೈತರಿಂದ ಆರಿಸಿ ಬಂದೆವು, ರೈತರೇ ನಮ್ಮೆಲ್ಲ ಅಂತ ಹೇಳ್ತಾರ. ರೈತರ ಬೆನ್ನಿಗೆ ಹೊಡೆಯುವಂಥ ಕೆಲಸ ಮಾಡಾಕತ್ಯಾರ.
ರೈತರೇ ನಮ್ಮ ದೇಶದ ಬೆನ್ನೆಲುಬು. ಆ ಬೆನ್ನೆಲುಬು ಒಳಗೆ ಕ್ಯಾಲ್ ಕ್ಯಾಲ್ಸಿಯಂ ಇರ್ಲಾರ್ದಂಥ ಒಂದು ಕಂಡೀಷನ್ಗೆ ತಂದು ನಿಂದ್ರಿಸ್ಯಾರ ಇವತ್ತಿನ ಸರ್ಕಾರ. ಅದಕ್ಕೆ ಈ ಸರ್ಕಾರಕ್ಕೆ ನಾವು ಎಲ್ಲರೂ ಕೂಡಿ ಧಿಕ್ಕಾರ ಹಾಕೋದು ಎದಕ್ಕಂದ್ರೆ, ನಿಮ್ಮ ಕೈಲಿ ನೀಗದಿದ್ರೆ ಬಿಟ್ಟು ಬಿಡ್ರಿ ಅಂತ ಒಂದೇ ಘೋಷಣೆ ಹಾಕುತ್ತಾ, ಇವತ್ತೇನದ ನೀವು ನಿಮ್ಮ ಕೈಲಿ ನೀಗ್ಲಿಲ್ಲ ಅಂದ್ರೆ ದಯವಿಟ್ಟು ಅದನ್ನ ಸರ್ಕೊಂಡು ಮಾಡಿಕೊಂಡು ಮುಂದೆ ಏನದ ಅಭಿವೃದ್ಧಿ ಆ ನಿಟ್ಟಿನಲ್ಲಿ ಯಾರು ಮಾಡ್ತಾರೋ ಅವ್ರಿಗೆ ಸರ್ಕಾರ ಕೊಟ್ಟು ಸರ್ಕೊಳ್ಳೋ ಚಲೋ ಅಂತೇಳಿ ನಿಮಗೆಲ್ಲರಿಗೆ ವಿನಂತಿ ಮಾಡ್ಕೋತೀನಿ. ಅದೇ ರೀತಿ ನೀವು ಇದೇ ರೀತಿ ಹೀಗೆ ನಡ್ಕೊಂಡಿದ್ದೆ ಆದ್ರೆ ಮುಂದಿನ ದಿನಮಾನಗಳಲ್ಲಿ ಇದಕ್ಕಿಂತ ಕೆಟ್ಟವಾಗಿ ಇದ್ರವಾಗಿ ನಾವು ಸ ಇದು ಮಾಡಿಕೊಂಡು ವಿಧಾನಸೌಧಕ್ಕೆ ಮುತ್ತಿಗೆ ಹಾಕುವಂಥ ಕೆಲಸ ಮಾಡಬೇಕಾಗ್ತದ. ಆ ನಿಟ್ಟಿನಲ್ಲಿ ನೀವು ಹುಷಾರದಿಂದ ನೀವು ಕಾಲಿಟ್ಟು ಮುಂದಿನ ಹೆಜ್ಜೆ ಇಡಬೇಕಂತ ಹೇಳಿ ನಿಮಗೆಲ್ಲರಿಗೆ ವಿನಂತಿ ಮಾಡಿಕೊಂಡು ನಾನು ಎರಡು ಮಾತು ಮುಗಿಸ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ.
ಧನ್ಯವಾದಗಳು.